ಆ ಇನ್ ಬಂದ್ ನನ್ ಮಗ ಯಾಕೆ ಇಷ್ಟೊಂದು ಡವ್ ಮಾಡ್ತವನೆ ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಹ್ಮ್ ಮೋಸ್ಟ್ಲಿ ಶಾಲೆ ಯಾವಾಗ ಓಪನ್ ಆಗತ್ತಂತ ಚಿಂತೆಗಿಂತ ಏನಾದ್ರೂ ಮಾಡ್ತವನ? ಹ್ಮ್ ಅದ್ರ ಮುಖದಲ್ಲಿ ಆತರ ಲಕ್ಷಣನೇ ಕಾಣ್ತಾ ಇಲ್ಲ. ಇನ್ನೇನ್ ಡವ್ ಮಾಡ್ತಿರ್ಬೋದು ಇವನು? ಏನಕ್ಕೆ ಮಸಲತ್ಗಳೆಲ್ಲ ಮಾಡ್ತಿರ್ಬೋದು? ನಂತವ್ ನೋಡು ಬರಲ್ಲ. ಹ್ಮ್ ಹೋದ ಹೋದ ಹೋದ. ಅದೇನ್ ಪ್ಲಾನಿಂಗ್ ಹಾಕೊಂಡು ಏನ್ ವಾಪಸ್ ಬರ್ತಾವನೆ ಏನೋ ಗೊತ್ತಿಲ್ಲ. ಈ ಒಮ್ಮ ಏನ್ ನೀ ಯೋಚನೆ ಮಾಡ್ತಾವಳೆ? ಮುಂದ್ಗಡೆನೆ ನೋಡ್ತಾವ, ಹಿಂದ್ಗಡೆ ತಿರುಗಿ ನೋಡ್ತಾನೆ ಇಲ್ಲ. ಬಂದ ನೋಡು ಬಂದ ನೋಡು ಕಲ್ಲ ಇವನು. ಹ್ಮ್ ಇನ್ ನೋಡ್ತಾ ಇರ್ಬೇಕಾದ್ರೆ ಹಂಗೆ ಮೇಲೆ ಕೆಳಗೆ ಹೆಂಗ್ ನೋಡ್ತಾ ಇರ್ತೇನೆ ಅಂತ ನೋಡ್ತಾ ಇರ್ಬೇಕಂಗೆ. ಹ್ಮ್ ಈ ಅಮ್ಮ ಏನೋ ಬಂದವಳು, ಏನೋ ಮಸಲ ತಕೊಂಡ್ ಬಂದವಳೆ ಇವಳು. ಹ್ಮ್ ಏನಮ್ಮ? ಆ ಅವಳನಿ ಓಹೋ ಕರಡಿ ನೋಡಕ್ಕೆ ಎಷ್ಟೇ ಅವಳೆ, ಆದ್ರೂ ಸಕ್ಕಟ್ಟ ಮಾಡ್ತಾವಳೆ. ನೋಡು ನೋಡು ಹಂಗ್ ಬರ್ತಾವ ನೋಡು ನೋಡು. ಆಹಾಹಾಹಾ. ಓಹೋ ಇವನು ಡವ ರಾಜ, ಇವ್ರು ಡವಮ್ಮ. ಹಾ ಬರಮ್ಮ ಬಾ. ಓ ನೋಡು ನೋಡು, ಕಣ್ಣುಗಳು ಹೆಡ್ಲೈಟ್ ಹೆಡ್ಲೈಟ್ ಆದವೆ ಹೆಡ್ಲೈಟು. ಏನ್ ಗುರಾಯಿಸ್ತಾ ಇದೀಯ ಹಂಗೆ? ಏನೋ ಏನ್ ಗುರಾಯಿಸ್ತೀಯ? ಚಲಂ ಚಕಂ ಚಲಂ ಚಕಂ ಅಂತ ಏನ್ ಬರ್ಸ್ಬಿಟ್ರೆ ದಾನ. ಈ ತರ ನಮ್ನ ಗುರುಸಿ ನೋಡ್ ನಾವು ಗುರಾಯಿಸ್ಕೊಂಡು ನೋಡ್ಬಿಟ್ರೆ ನಾವ್ ಎದುರ್ಕೋಬೇಕಾ? ಈ ಕಡೆ ನೋಡು, ಓಯ್ ಇಲ್ಲಿ ನೋಡು, ಏನ್ ಆ ಕಡೆ ಈ ಕಡೆ ನೋಡ್ತಾ ಇದೀಯಾ? ಈ ಕಲ ಬರೀ ನಕ್ಕು ಡೌ ಡೌ ಮಾಡ್ತಾನೆ ಡೌ. ನೋಡು ನೋಡು ನೋಡು, ಅತ್ತ ಕಡೆ ಈ ಕಡೆ ಬರೀ ಡೌ ಡೌಗಳೇ ಆಗ್ಬಿಟ್ಟು ಬರೀ. ಹಾ ಡೌಗಳೇ.